ನಮಸ್ಕಾರ ಸ್ನೇಹಿತರೆ, ಈ ಮೂರು ಬಡರೈತನ ಮಕ್ಕಳು I P L ನಿಂದ ಆದರೂ ರಾತ್ರೋರಾತ್ರಿ ಕೋಟ್ಯಾಧೀಶರು, ಮುರಿದರು ಎಲ್ಲ ರೆಕಾರ್ಡ್ಸ್. ಅಷ್ಟಕ್ಕೂ ಆ ಮೂರು ಬಡರೈತನ ಮಕ್ಕಳು ಯಾರ್ಯಾರು ಗೊತ್ತಾ? ಬನ್ನಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆನೇ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಬಂಧುಗಳೇ. ಮತ್ತು ಈ ಬಾರಿಯ I P L ಟ್ರೋಫಿಯನ್ನ ಯಾರು ಗೆಲ್ಲಬಹುದು ಅನ್ನುವ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ನಿನ್ನೆ ತಾನೇ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಿನಿ ಹರಾಜು ಪ್ರಕ್ರಿಯೆ ಮುಗಿದಿದೆ ಮತ್ತು ಕೆಲ ದೊಡ್ಡ ದೊಡ್ಡ ಆಟಗಾರರು ಅನ್ಸೋಲ್ಡ್ ಆದರೆ ಮತ್ತು ಕೆಲವು ಸಣ್ಣ ಸಣ್ಣ ಪ್ರತಿಭೆಯುಳ್ಳ ಆಟಗಾರರು ಕೋಟಿ ಕೋಟಿ ಹಣಕ್ಕೆ ಹರಾಜಾಗಿದ್ದಾರೆ. ಹೌದು ಸ್ನೇಹಿತರೆ, ಡಿಸೆಂಬರ್ ಹತ್ತೊಂಬತ್ತರಂದು I P L auction ದುಬೈನಲ್ಲಿ ನಡೆದಿತ್ತು. ಈ ಮೂಲಕ ದೇಶದ ಹೊರಗೆ ನಡೆದ ಮೊದಲ ಆಕ್ಷನ್ ಇದಾಗಿತ್ತು. ಮತ್ತು ಈ ಆಕ್ಷನ್ನ ಮತ್ತೊಂದು ವಿಶೇಷತೆ ಏನೆಂದ್ರೆ, ಈ ಬಾರಿಯ ಆಕ್ಷನ್ ಅಲ್ಲಿ ಆಕ್ಷನರ್ ಆಗಿ ಒಬ್ಬ ಮಹಿಳೆ ಕಾಣಿಸಿಕೊಂಡಿರು. ಅವರ ಹೆಸರು ಮಲ್ಲಿಕಾ ಸಾಗರ್. ಆದ್ರೆ ಇದರ ಜೊತೆ ಜೊತೆಗೆ ಇದೀಗ ಈ ಮೂರು ಬಡರೈತನ ಮಕ್ಕಳು ಈ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ ಕಮಾಲ್ ಮಾಡಿದ್ದಾರೆ ಬಂಧುಗಳೇ. ಅಷ್ಟಕ್ಕೂ ಆ ಮೂರು ಆಟಗಾರರು ಯಾರ್ಯಾರು ಅಂತ ನೋಡ್ತಾ ಬರುತ್ತಿದ್ರೆ, ಮೊದಲನೇದಾಗಿ ಕುಮಾರ ಕುಶ್ರಗ. ಹೌದು ಸ್ನೇಹಿತರೆ, ಜಾರ್ಖಂಡ್ ಮೂಲದ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆದ ಇವರು ಕಳೆದ ವರ್ಷದ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ನಲ್ಲಿ ತಮ್ಮ ಬ್ಯಾಟಿಂಗ್ ಪರಾಕ್ರಮವನ್ನ ತೋರಿಸಿದರು. ಇದೀಗ ಈ ಯುವ ಆಟಗಾರನನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿಯು ಈ ಬಾರಿಯ ಆಕ್ಷನ್ ಅಲ್ಲಿ ಬರೋಬ್ಬರಿ ಏಳು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿಗಳನ್ನ ನೀಡಿ ಖರೀದಿ ಮಾಡಿದೆ. ಇಲ್ಲಿ ಅಚ್ಚರಿಯ ಸಂಗತಿ ಏನಂದ್ರೆ, ಇವರ ಮೂಲ ಬೆಲೆ ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ ಇತ್ತು. ಮತ್ತು ಸ್ನೇಹಿತರೆ, ಇವರ ತಂದೆ ಒಬ್ಬ ಕೃಷಿ ಕಾರ್ಮಿಕ. ಅದೇ ರೀತಿ ಇವರು ಒಬ್ಬ ಟೆಕ್ನಿಕಲಿ ಸೌಂಡ್ ಮಾಡುವ ಬ್ಯಾಟ್ಸ್ಮನ್ ಆಗಿರುವ ಕಾರಣ ಇವರನ್ನ ಡಿಸಿ ತಂಡವು ಖರೀದಿ ಮಾಡಿದೆ ಅಂತ ಹೇಳಬಹುದು. ಇನ್ನು ಎರಡನೇ ಆಟಗಾರ ಯಾರು ಅಂತ ನೋಡ್ತಾ ಬರುವುದಾದ್ರೆ ಅವರ ಹೆಸರು ಸಮೀರ್ ರಿಜ್ವಿ. ಹೌದು ಸ್ನೇಹಿತರೆ, ಈ ಬಾರಿಯ ಆಕ್ಷನ್ ಅಲ್ಲಿ ಬಹಳ ಸದ್ದು ಮಾಡಿದ ಹೆಸರು ಇದು. ಇದೀಗ ಇವರು ಈ ಬಾರಿಯ ಆಕ್ಷನ್ ಮುಗಿದ ನಂತರ ಸೂಪರ್ ಸ್ಟಾರ್ ಆಟಗಾರರಾಗಿದ್ದಾರೆ. ಉತ್ತರ ಪ್ರದೇಶದ ಮೂಲದ ಇವರನ್ನ ಸಿಎಸ್ಕೆ ತಂಡವು ಬರೋಬ್ಬರಿ ಈ ಬಾರಿಯ ಆಕ್ಷನ್ ಅಲ್ಲಿ ಎಂಟು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ನೀಡಿ ಖರೀದಿ ಮಾಡಿತ್ತು. ಇಪ್ಪತ್ತು ವರ್ಷದ ಅನ್ಕ್ಯಾಪ್ ಆಟಗಾರರಾದ ಇವರು ಯುಪಿ ಪ್ರೀಮಿಯರ್ ಲೀಗ್ ನಲ್ಲಿ ತಮ್ಮ ಅದ್ಭುತ ಆಟದ ಮೂಲಕ ಇಡೀ ಕ್ರಿಕೆಟ್ ಜಗತ್ತಿನ ಗಮನವನ್ನ ಸೆಳೆದರು ಅಂತ ಹೇಳಬಹುದು ಬಂಧುಗಳೇ. ಇದೀಗ ಇವರನ್ನ ಸಿಎಸ್ಕೆ ಫ್ರಾಂಚೈಸಿಯು ಈ ಬಾರಿಯ ಆಕ್ಷನ್ ಅಲ್ಲಿ ಖರೀದಿ ಮಾಡಿದೆ. ಇನ್ನು ಮೂರನೇ ಆಟಗಾರನ ಬಗ್ಗೆ ಮಾತನಾಡಿದರೆ ಅವರ ಹೆಸರು ಶುಭಂ ದುಬೆ. ಹೌದು ಸ್ನೇಹಿತರೆ, ಇವರು ಕೂಡ ಭಾರತದ ಅನ್ಕ್ಯಾಪ್ ಆಟಗಾರ. ಇವರನ್ನ ಆಕ್ಷನ್ ಅಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವು ಬರೋಬ್ಬರಿ ಐದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ನೀಡಿ ಖರೀದಿ ಮಾಡಿದೆ ಬಂಧುಗಳೇ. ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ ಆದ ಇವರು ಈ ಬಾರಿಯ I P L ನಲ್ಲಿ ಹೇಗೆ ಆಡುತ್ತಾರೆ ಎಂಬುದನ್ನ ಕಾದು ನೋಡೋಣ. ಮತ್ತು ಇವರ ಕುಟುಂಬವು ತುಂಬಾ ಬಡವಾದ ಕುಟುಂಬವಾಗಿದೆ ಸ್ನೇಹಿತರೆ. ಮತ್ತು ಅದೇ ರೀತಿ ಇವರ ತಂದೆ ಒಬ್ಬ ರೈತರಾಗಿದ್ದಾರೆ ಸ್ನೇಹಿತರೆ. ಆದ್ರೆ ಇದೀಗ ಇವರ ಮಗ ರಾತ್ರೋರಾತ್ರಿ I P L ಹರಾಜಿನಲ್ಲಿ ಕೋಟಿ ಹಣಕ್ಕೆ ಹರಾಜಾಗಿ ಕೋಟ್ಯಾಧೀಶ್ವರ ಆಗಿದ್ದಾರೆ ಅಂತ ಹೇಳಬಹುದು. ಇದೀಗ ಈ ಬಾರಿಯ I P L auction ಮುಗಿದಾದ ಬಳಿಕ ಈ ಮೂವರು ಬಡ ರೈತರ ಕುಟುಂಬಗಳು ಹರ್ಷೋದ್ಗಾರದಲ್ಲಿವೆ ಅಂತ ಹೇಳಬಹುದು ಬಂಧುಗಳೇ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಾರಿಯ ಆಕ್ಷನ್ ನಲ್ಲಿ ಯಾವೆಲ್ಲ ಯುವ ಆಟಗಾರರು ಕೋಟಿ ಕೋಟಿ ಹಣಕ್ಕೆ ಬಿಕರಿ ಆಗಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.